ಗುರುಗಳು ಕೆ ನಮಸ್ಕಾರ ಹೇಳಿ ಪ್ರಾರಂಭ ಮಾಡ್ತೀನಿ ಹತ್ತು ವರ್ಷ ಏಳೆ ಎಂಟು ವರ್ಷ ಕಳೆದ ಮೇಲೆ ತರಳಬಾಳು ಈ ಹುಣ್ಣಿಮೆ ಕಾರ್ಯಕ್ರಮಕ್ಕೆ ನಾನು ಬರೋ ಹಂಗಾಗಿದೆ ಮಧ್ಯದಲ್ಲಿ ಯಾಕೆ ಬರಲಿಲ್ಲ ಅನ್ನೋದಕ್ಕೆ ಉತ್ತರಗಳನ್ನು ಕೆಲವು ಸರಿ ಕೊಡೋದು ಕಷ್ಟ ಆಗತ್ತೆ ಹಾಗಾಗಿ ಅದನ್ನು ಅಲ್ಲಿಗೆ ಬಿಟ್ಟುಬಿಟ್ಟು ಮುಂದಕ್ಕೆ ಹೋಗ್ಬೋದು ಆದರೆ ಹತ್ತು ವರ್ಷನೋ ಎಂಟು ವರ್ಷನೋ ಕಳೆದ ಮೇಲೆ ನಾನು ಇಲ್ಲಿಗೆ ಬಂದ ಮೇಲೆ ಬಂದಾಗ ನೋಡಿದ್ದು ಎರಡು ಅಥವಾ ಮೂರು ಬದಲಾವಣೆ ಆಗದೇ ಇರೋದು ಒಂದು ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಗುರುಗಳು ಅವರ ಎಂದಿನ ಸಮ ಸಮಚಿತ್ತವನ್ನು ಕಾಪಾಡಿಕೊಂಡು ಹಾಗೇ ಇರ್ತಾರೆ ಎಲ್ಲರನ್ನೂ ನೋಡಿಕೊಂಡು ಎರಡನೇದು ಈ ಪೆಂಡಾಲಿನ ವ್ಯವಸ್ಥೆ ಒಂಥರ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇದ್ದಂಗೆ ಇದೆ ಇದು ಅವತ್ತಿಗೂ ಚೇಂಜ್ ಆಗಿರಲಿಲ್ಲ ಇವತ್ತಿಗೂ ಆದಂಗಿಲ್ಲ ನನಗೆ ಮೂರನೇದು ಚಪಳೆ ಹೊಡಿಬೇಡಿ ಇದಕ್ಕೆ ನೀವೇನೆ ಜನ ಅವತ್ತು ಆ ಊರಲ್ಲೂ ಹಿಂಗೆ ಕೂತಿದ್ರು ಈ ಊರಲ್ಲೂ ಹಂಗೆ ಕೂತಿದ್ದೀರಿ ಬಹಳ ಆಶ್ಚರ್ಯ ನನಗೆ ಕಾಡಿ ಬೇಡಿ ನಮಸ್ಕಾರ ಹಾಕಿ ಕೈಕಾಲಗಳು ಬಿದ್ದರೂ ಕೂತ್ಕೊಳ್ಳದೇ ಇರೋ ಜನ ಅಮ್ಮ ಅಪ್ಪ ತಾಯಿ ತಂಗಿ ಯಾರು ಹೇಳಿದ್ರೆ ಮೂರು ನಿಮಿಷ ಮಾತಾಡ್ತಾ ಇದ್ರೆ ಹದಿನಾರು ಸರಿ ಮೊಬೈಲನ್ನ ತಿರುಚುವಂತಹ ನಮ್ಮ ಇವತ್ತಿನ ದಿನದಲ್ಲಿ ನೀವು ಇಷ್ಟೊಂದು ತಾಳ್ಮೆಯಿಂದ ಕೂತಿದ್ದೀರಿ ಅಂತಂದ್ರೆ ನಂಗೆ ಬಹಳ ಆಶ್ಚರ್ಯಪ್ಪ ಇಲ್ಲ ನೀವು ತುಂಬ ಒಳ್ಳೆಯವರು ಇಲ್ಲ ನಮಗೆ ಗೊತ್ತಾಗ್ದಂಗೆ ತಲೆ ಬಗ್ಗಿಸ್ಕೊಂಡು ಎಲ್ಲ ಮೊಬೈಲ್ ನೋಡ್ತಾ ಇದ್ದೀರಿ ಅಂತ ಡೌಟು ಎರಡರಲ್ಲಿ ಒಂದು ಯಾವುದಕ್ಕೆ ಗೊತ್ತಿಲ್ಲ ನಮ್ಮ ಮಿತ್ರರು ಕೇರಳದ ಅಧಿಕಾರಿವಾಗಿರುವಂಥವ್ರು ನಮ್ಮ ಮೀಡಿಯಾ ಬಗ್ಗೆ ಏನೋ ಒಂದಷ್ಟೆಲ್ಲ ಹೇಳಿದ್ದಾರೆ ಏನು ಅಲ್ಟಿಮೇಟ್ಲಿ ನಾವು ಒಳ್ಳೆಯವರ ಕೆಟ್ಟವರ ಯಾರು ಕೆಟ್ಟವರಿಲ್ಲ ಯಾರೂ ಒಳ್ಳೆಯವರಿಲ್ಲ ಆಗೋದು ಅಥವಾ ಕೆಟ್ಟವ್ರು ಆಗೋದನ್ನ ನಾವೇ ತೀರ್ಮಾನ ಮಾಡ್ಕೋಬೇಕು ಅದನ್ನು ಇನ್ನೊಬ್ರು ನಮ್ಮನ್ನು ಒಳ್ಳೆಯವರು ಮಾಡಿಬಿಡ್ತಾರೆ ಅಂತಾನೋ ಅವನು ಬಂದು ನನ್ನನ್ನು ಕೆಟ್ಟವನು ಮಾಡಿಬಿಟ್ಟ ಅಂತಾನೋ ಅಂದ್ಕೊಳ್ಳೋದು ನಮ್ಮ ಮೂರ್ಖತನ ಅವನು ಬಂದು ಗುಂಡು ಹಾಕು ಅಂತ ಹೇಳ್ತಾನೆ ಗುಂಡು ಹಾಕಿದ್ನ ಅಂತಾನೆ ಅವನು ಬಂದು ಕಳತನ ಮಾಡು ಅಂತ ಹೇಳಿದಾನೆ ಕಳತನ ಮಾಡಿರೋದ್ನ ಅಂತಾನೆ ಮತ್ತೆ ಅವನು ನೀನು ತುಂಬ ಒಳ್ಳೆಯವನಾಗು ನಿನ್ನ ಮನೆ ಮಠ ಎಲ್ಲ ದಾನ ಮಾಡು ಅಂತ ಹೇಳ್ಕೊಡ್ತಾನೆ ಮಾಡಿಬಿಟ್ರೆ ಕಳ್ಕೊಳ್ಳೋದು ನೀವು ತಾನೆ ಅವನು ಒಳ್ಳೆಯವನಾಗ್ತಾನೆ ಹಾಕ್ತಾನೆ ಹಾಗಾಗಿ ಯಾರು ಒಳ್ಳೆಯವರು ಕೆಟ್ಟವರು ಅಂತಲ್ಲ ಮಾಧ್ಯಮ ಲೋಕದಿಂದ ಬರೋ ಜನ ದೇವರುಗಳಲ್ಲ ಮಾಧ್ಯಮ ಕ್ಷೇತ್ರಕ್ಕೆ ಕ್ಷೇತ್ರದಲ್ಲಿರೋರು ಮೇಲಿಂದ ಇಳಿದು ಬಂದಿರೋರು ಅಲ್ಲ ಮಾಧ್ಯಮ ತರನೇ ಸಮಾಜದ ಇನ್ನೊಂದು ಭಾಗ ಅಷ್ಟೇ ರೈತಾಪಿ ವರ್ಗ ಹೆಂಗಿದೆಯೋ ಅಥವಾ ಸರ್ಕಾರಿ ನೌಕರರ ವರ್ಗ ಹೇಗಿರುತ್ತೋ ಅಥವಾ ವಕೀಲರ ವರ್ಗ ಹೇಗಿರುತ್ತೋ ಡಾಕ್ಟರ್ ಹೆಂಗಿರ್ತಾರೋ ಹಂಗೆ ಮಾಧ್ಯಮದವರು ಅಷ್ಟೇ ಅವರೇನು ಮೇಲಿಂದ ಇಳಿದು ಬಂದಿಲ್ಲ ಅವರು ಅವರು ಶ್ರೀ ಸಾಮಾನ್ಯರೇ ಅವ್ರ ದೇಹದಲ್ಲೂ ರಕ್ತ ಮಾಂಸ ಅದೇನೇ ಏನು ದೊಡ್ಡ ವ್ಯತ್ಯಾಸ ಇಲ್ಲ ಹಾಗಾಗಿ ಅವ್ರು ಮಾಡಿದ್ದೆಲ್ಲ ಸರಿ ಇರಬೇಕು ಅಂತಾನೋ ಅಥವಾ ಅವ್ರು ಮಾಡಿದ್ದೆಲ್ಲ ತಪ್ಪು ಇದೆ ಅಂತಾನೋ ಪರಿಭಾವಿಸ್ಬೇಕಾದ ಅವಶ್ಯಕತೆನೇ ಇಲ್ಲ ನನಗಿದು ಮೂವತ್ತ ಐದು ಮೂವತ್ತೆಂಟನೇ ನಲವತ್ತು ವರ್ಷದ ಹತ್ತಿರದ ಅನುಭವ ನನಗೀಗ ಮಾಧ್ಯಮ ಆರಂಭ ದಿನದಿಂದ ನೋಡ್ಕೊಂಡು ಬಂದಿದ್ದೀನಿ ನನ್ನ ನಿಲುವು ಒಂದಿದೆ ಆ ನಿಲುವಿಗೆ ಪ್ರಕಾರ ನಾನು ಕೆಲಸ ಮಾಡ್ತಿದ್ದೀನಿ ಇನ್ನೊಬ್ರು ಯಾರೋ ಕೆಲಸ ಮಾಡ್ತಿದ್ದಾರೆ ಅವ್ರು ಇನ್ನೊಂದು ಪ್ರಕಾರ ಮಾಡ್ತಿದ್ದಾರೆ ಇವತ್ತು ಮಾಧ್ಯಮ ಅಂದ್ರೆ ಹಳೆ ಕಾಲದ ಮಾಧ್ಯಮ ಅಲ್ಲ ಪತ್ರಿಕೆ ಇದ್ದಾಗ ಪತ್ರಿಕೆಯಲ್ಲಿ ಬೆಳಗ್ಗೆ ಬಂದಿದ್ದೇ ಸತ್ಯ ಪರಮ ಸತ್ಯ ಅದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ ನಂತರ ಆಕಾಶವಾಣಿ ಕೇಳಿಸ್ಕೊಂಡು ಕೂತಿದ್ದಾಗ ಆಕಾಶವಾಣಿಲಿ ಬಂದಿದ್ದೇ ಸತ್ಯ ಅದಾದ್ಮೇಲೆ ಟಿ ವಿಲ್ ಬಂದ ಮೇಲಂತೂ ಟಿ ವಿಲ್ ಬಂದಿದ್ದೇ ಸತ್ಯ ಈಗ ಸೋಷಿಯಲ್ ಮೀಡಿಯಾಲ್ ಬಂದಿದ್ದೆಲ್ಲ ಸತ್ಯ ನೆಕ್ಸ್ಟ್ ಸ್ಟೇಜ್ ಇನ್ನೊಂದು ಸತ್ಯ ಯಾವುದೋ ಇದೆ ನಮಗೆ ಗೊತ್ತಿಲ್ಲ ಅಷ್ಟೆ ಅವರು ಮಾಧ್ಯಮದಲ್ಲಿ ಸಮ ಸಾಮಾಜಿಕ ಮಾಧ್ಯಮದ್ದು ಅಂದರೆ ಈ ಸಮೂಹ ಮಾಧ್ಯಮದ ಕತೆ ಹೇಳ್ತಿದ್ರು ನನ್ನ ಹತ್ರ ಒಂದು ಸಣ್ಣ ಫೋನ್ ಇದೆ ನಂಗೆ ಭಾಳ ಜನ ಕೇಳ್ತಾರೆ ಸರ್ ಇನ್ನೂ ಆ ಫೋನಲ್ಲೇ ಇದ್ದೀರಾ ಸರ್ ಅಂತ ನಿನಗೇನಾದ್ರು ಸಮಸ್ಯೆ ಆಗಿದ್ರೆ ಬೇರೆ ತಗೋತೀನಿಪ್ಪ ಅಂತಂದೆ ಇಲ್ಲ ಸರ್ ನೀವು ಇಟ್ಕೊಳ್ಳಿ ಸರ್ ಅಂತಂದು ಬಹಳ ಸಂತೋಷ ಅಂತ ಯಾಕೆಂದ್ರೆ ಅದರಲ್ಲಿ ಅದೇನು ಫೇಸ್ಬುಕ್ ಅದೇನು ವಾಟ್ಸಪ್ಪು ಅದೇನು ಇನ್ಸ್ಟಾಗ್ರಾಮು ಆಮೇಲೆ ಅದೇನು ಯೂಟ್ಯೂಬು ಇದೆಲ್ಲ ಯಾವುದು ಬರಲ್ಲ ನನ್ನ ಆಪ್ತ ಗೆಳೆಯರು ಕೆಲವರು ಕೇಳ್ತಾರೆ ಮತ್ತೆ ಯಾಕೆ ಇಟ್ಕೊಂಡಿದೀಯಾ ಅಂತ ನನಗದ್ರಲ್ಲಿ ಎರಡು ಬಟನ್ ಗೊತ್ತಿದೆ ಒಂದು ಹಸ್ರದ್ದು ಇನ್ನೊಂದು ಕೆಂಪದು ಒತ್ತೀನಿ ಅಷ್ಟೇ ನನಗೆ ಸಾಕದು ಒಂದು ಎಸ್ ಎಂ ಎಸ್ ಬರುತ್ತೆ ಅದರಲ್ಲಿ ಅದರಲ್ಲೂ ಓಕೆ ಎಸ್ ಥ್ಯಾಂಕ್ ಯು ಅಂತ ಬಿಡ್ತೀನಿ ನಾನು ನಾನು ವಿಪರೀತ ಕಮ್ಯುನಿಕೇಶನ್ ಮಾಡಲ್ಲ ಇವರೇ ಹೇಳಿದ್ರು ಮೊಬೈಲು ಅಂತ ಮೊಬೈಲ್ ಹೆಂಗೆ ಗೊತ್ತಾ ನಿಮಗೆ ನಮ್ಮ ಮನೆಯಲ್ಲಿರೋ ಚಾಕು ಇತ್ತಂಗೆ ಈ ಚಾಕುನ ನೀವು ತರಕಾರಿ ಕತ್ತರಿಸಕ್ಕೂ ಬಳಸ್ಕೋಬೋದು ಬೇಜಾರಾದಾಗ ಕೈಯನ್ನು ಕತ್ತರಿಸ್ಕೋಬೋದು ಮೊಬೈಲು ಅಷ್ಟೇ ಭಾಳ ಅದ್ಭುತವಾದ ಜ್ಞಾನವನ್ನು ನೀವು ಅದರಿಂದ ಸಂಪಾದನೆ ಮಾಡ್ಬೋದು ಸ್ವಲ್ಪ ಅದರಿಂದ ಹಾಳಾಗಿ ಹದಗೆಟ್ಟು ಹೊಟ್ಟೋಗ್ಬಿಡ್ಬಹುದು ಏನ್ ಈಗ ಒಳ್ಳೆಯವರ ಇದೆ ಕೆಟ್ಟವರಾಗೆ ಯಾರೈಲೆ ಕೂತಿದೀರಿ ಯಾರ ಹತ್ರ ಇದೆ ನಿಮ್ಮ ಹತ್ರನ ನಮ್ಮ ಹತ್ರನ ಕರೆಕ್ಟ್ ಒಂದ್ಸರಿ ಎಲ್ಲ ಮೊಬೈಲ್ ತಕೊಂಡು ನೋಡ್ಕೊಂಡ್ಬಿಡಿ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ಹಾಗಾಗಿ ಮಾಧ್ಯಮ ಅಂದ ತಕ್ಷಣ ಟಿ ವಿಗಳು ನಾವು ಟಿವಿನಲ್ಲಿ ಏನೇನಾದ್ರು ಹಾಕಿದ್ರು ಅವ್ರು ಹೇಳ್ದಂಗೆ ನಮ್ಮನ್ನು ಕೇಳಕ್ಕೆ ಜನ ಇದ್ದಾರೆ ಕೇಳ್ತಾರೆ ಇದನ್ನು ಯಾಕೆ ಹಾಕದೆ ಅಥವಾ ಕೇಸ್ ಹಾಕ್ತಾರೆ ಇವತ್ತಿನ ಸೋಷಿಯಲ್ ಮೀಡಿಯಾ ಮಾಧ್ಯಮ ಹೊಸದಾಗಿ ಏನು ಬಂದಿದೆ ನಮ್ಮನ್ನು ಕೇಳೋರು ಯಾರೂ ಇಲ್ಲದೆ ಇರೋ ಪರಿಸ್ಥಿತಿ ಬಂದು ಕೂತಿದೆ ಹಂಗಾಗಿ ಆಗಿರಬಹುದು ಈ ಮಾಧ್ಯಮದ ಈ ರೀತಿಯ ಸಾಮಾಜಿಕ ಮಾಧ್ಯಮ ಅಂದರೆ ಏನು ಈ ಮಾಧ್ಯಮ ಹುಟ್ಟಿದಲ್ಲಿಂದ ಸಮಾಜದಿಂದ ಸಮಾಜ ಏನಾಗಿದೆ ಸಮಾಜನು ಬಹಳ ಸ್ವಾರ್ಥಿ ಇವತ್ತು ಇವತ್ತು ಸಮಾಜ ಜನೋಪಯೋಗಿ ಸಮಾಜ ಅಲ್ಲ ಸ್ವಾರ್ಥದ ಸಮಾಜ ಒಬ್ಬ ಒಬ್ಬ ದುಡ್ಡು ಮಾಡೋ ವ್ಯಕ್ತಿ ನನ್ನ ಒಂದ್ಸರಿ ಬಂದಾಗ ನಾನು ಕೇಳಿದೆ ಎಷ್ಟು ಮಾಡಬೇಕು ಅಂತ ಆಸೆ ಇದೆ ನಿನಗೆ ಜೀವನದಲ್ಲಿ ಸುಮಾರಾಗಿ ಮಾಡಬೇಕು ಅಂತ ಆಸೆ ಇದೆ ಅಂತ ಅಲ್ಲ ಸುಮಾರು ಅಂದ್ರೆ ಒಂದು ಐಡಿಯಾ ಕೊಡು ಅಂತಂದು ಇಲ್ಲ ಉತ್ತರ ಇಲ್ಲ ಒಂದು ಐದು ಸಾವಿರ ಮಾಡಿದ್ರೆ ಸಾಕ ಅಂದೆ ಐದು ಸಾವಿರ ಏನು ರೂಪಾಯಲ್ಲ ಐದು ಸಾವಿರ ಕೋಟಿ ಯಾಕೆ ಯಾರು ಎಲ್ಲ ಗಾಬರಿ ಆಗೋದ್ರ ಮಾಡಿದ್ರೆ ಸಾಕ ಅಂತ ಕೇಳಿದೆ ಸಾಕಾಗ್ಬೋದು ಅಂತಂದ್ರು ಏನ್ ಮಾಡ್ತೀರಿ ಅದು ಇಟ್ಕೊಂಡು ಒಂದು ಅದು ಇಟ್ಕೊಂಡು ಏನ್ ಮಾಡ್ತೀರಿ ನಾಳೆ ಏನು ತಿನ್ನಕ್ಕಾಗಲ್ಲ ದಿನ ಬೆಳಿಗ್ಗೆ ಹೊಸ ಶರ್ಟ್ ಹಾಕೊಂಡ್ರು ವರ್ಷಕ್ಕೆ ನೂರ ಅರವತ್ತೈದು ಶರ್ಟ್ ಹಬ್ಬ ಹಬ್ಬಬ್ಬ ಅಂದ್ರೆ ಐದು ಸಾವಿರ ರೂಪಾಯಿ ಬ್ರ್ಯಾಂಡೆಡ್ ಶರ್ಟ್ ಆದ್ರೂ ನನ್ನ ಹತ್ರ ಸಾವಿರ ಕೋಟಿ ಇದೆ ಅನ್ನೋ ಕಾರಣಕ್ಕೆ ಐದು ಸಾವಿರ ಕೋಟಿ ವ್ಯಾಲ್ಯೂ ಇದು ಕಾರ್ ಇಲ್ಲ ಕಾರ್ ಹಬ್ಬ ಹಬ್ಬಬ್ಬ ಅಂದ್ರೆ ಹೈಯೆಸ್ಟ್ ಕಾರ್ ವ್ಯಾಲ್ಯೂ ಹದ್ ಐದು ಇಪ್ಪತ್ತು ಕೋಟಿ ಅದ್ರ ಮೇಲೆ ಕಾರ್ ಇಲ್ಲ ನಿಮ್ಮ ಹತ್ರ ದುಡ್ಡು ಇರ್ಬೋದು ಬಟ್ ಕಾರ್ ಇಲ್ಲ ಒಳ್ಳೆ ಹೋಟ್ಲಿಗೆ ಹೋಗೋಣ ಅಂದ್ರೆ ಎಷ್ಟೇ ದುಡ್ಡು ಇರಲಿ ಆ ಹೋಟ್ಲಲ್ಲಿ ಹೈಯೆಸ್ಟ್ ರೂಮ್ ಅಂದ್ರೆ ಮೂರು ಲಕ್ಷನೋ ಎರಡು ಲಕ್ಷನೋ ಬಹಳ ದೊಡ್ಡ ಹೋಟ್ಲು ಅಂತಂದ್ರು ಹೋದ್ರೆ ಅದು ಯಾವ್ದೋ ಬಿಸಿನೆಸ್ ಕ್ಲಾಸು ಅದೇನು ಎಕ್ಸಿಕ್ಯೂಟಿವ್ ಕ್ಲಾಸು ಯಾವ್ದೋ ಒಂದು ಕ್ಲಾಸು ಅದಾದ್ಮೇಲೆ ಕ್ಲಾಸ್ ಇಲ್ಲ ಇವನ ಹತ್ರ ಐದು ಸಾವಿರ ಕೋಟಿ ಅಂತ ಹೇಳ್ಬಿಟ್ಟು ಅವ್ನ್ ಪೈಲಟ್ ಏನು ಒಂದು ತೊಡೆ ಮೇಲೆ ಕೂರಿಸ್ಕೊಳಲ್ಲ ಅವನೇನು ಕೂರಿಸ್ಕೊಳಲ್ಲ ಏನ್ ಮಾಡ್ತೀಯ ದುಡ್ಡನ್ನ ಅಂದೆ ಅಯ್ಯ ನಿಮ್ಗೆ ಅವಲ್ಲ ಅರ್ಥವಾಗಲ್ಲ ಅಂದ ಬಹಳ ಕರೆಕ್ಟ್ ಅಂದೆ ಬಹಳ ಕರೆಕ್ಟ್ ಸ್ವಾರ್ಥಕ್ಕೆ ಬಂದಾಗ ನಾನು ಯಾಕೆ ಕೆಲವು ಕೆಲಸಗಳನ್ನ ಮಾಡ್ತಿದ್ದೀನಿ ಅನ್ನೋ ಅರಿವೇ ಇರಲ್ಲ ಅರಿವೇ ಇರಲ್ಲ ಅದು ಯಾಕೆ ನಮ್ಮ ರೈತಾಪಿ ಜನನ ನಾವು ಮುಗ್ದುರು ಅಂತ ಬಣ್ಣಿಸ್ತೀವಿ ಅಲ್ಲಲ್ಲಿ ಅಲ್ಲಲ್ಲಿ ಕತೆಗಳಲ್ಲಿ ಕವನಗಳಲ್ಲಿ ಹಾಡುಗಳಲ್ಲಿ ಮತ್ತೊಂದರಲ್ಲಿ ಮಗದೊಂದ್ರಲ್ಲಿ ಯಾಕೆ ಬಣ್ಣಿಸ್ತೀವಿ ನಮ್ಮ ರೈತಾಪಿ ಜನರನ್ನ ಮುಗ್ದು ಮುಗ್ದುರು ಅಂದ್ರೆ ದುಡಿತದ ಆತುರದಲ್ಲಿ ಅವ್ರಿಗೆ ಈ ಬೇರೆ ಸ್ವಾರ್ಥದ ಚಿಂತನೆಗಳು ಬರೋದೇ ಇಲ್ಲ ಅವ್ರು ಬರದೂ ಇಲ್ಲ ಅದು ಅದಕ್ಕೆ ಅವ್ರು ಹಂಗಿರ್ತಾರೆ ಹೋದ ತಕ್ಷಣ ಮಲ್ಕತ್ತಾರೆ ಸಂಜೆ ಹೊತ್ತಲ್ಲಿ ನೆಮ್ಮದಿ ಆಗತ್ತಲ್ಲ ಕಡೆಗೆ ನಮ್ಗೆ ಹಂಗಲ್ಲ ಮಾಡ್ತಾನೇ ಇರ್ತೀವಿ ಏನಕ್ಕೆ ಗೊತ್ತಿಲ್ಲ ಈ ಸ್ವಾರ್ಥದ ಬದುಕಿದ್ದಾಗ ನೀವು ಸಮಾಜದಿಂದ ಬಂದ ಮಾಧ್ಯಮ ಪೇಪರ್ನವರೋ ಟಿ ವಿನವರೋ ಯಾರು ಹಾಕ್ಕೊಳ್ಳಿ ಅವರು ಎಲ್ಲರಿಗೂ ಒಳ್ಳೇದು ಮಾಡೋ ಥರ ಇರಬೇಕು ಅಂತ ನಿರೀಕ್ಷೆ ಹೆಂಗೆ ಮಾಡ್ತೀರಿ ಟಿ ವಿನವ್ರೇನು ಸ್ವಾರ್ಥಿಗಳಲ್ವೇನು ಅಥವಾ ಪೇಪರ್ನವ್ರೇನು ಸ್ವಾರ್ಥಿಗಳಾಗಲ್ವಾ ಹೇಗೆ ನಿರೀಕ್ಷೆ ಮಾಡ್ತೀರಿ ಅದನ್ನು ನೀವು ಇವತ್ತು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಸಮಸ್ಯೆ ಇರೋದು ಒಂದೇನೆ ನಮ್ಮ ದೇಶ ಕೆಟ್ಟ ದೇಶ ಅಲ್ಲ ನಮ್ಮ ದೇಶಕ್ಕೇನು ಕೊರತೆ ಇಲ್ಲ ನಮ್ಮ ದೇಶದಲ್ಲಿರೋಂತಹ ಒಳ್ಳೆ ಜನರಷ್ಟು ಇನ್ನೊಂದು ದೇಶದಲ್ಲಿ ಸಿಕ್ಕಲ್ಲ ನಾನು ತುಂಬ ದೇಶ ನೋಡ್ಬಿಟ್ಟಿದ್ದೀನಿ ಮತ್ತೆ ಕೆಲಸನೂ ಮಾಡಿದ್ದೀನಿ ಬೇರೆ ದೇಶದಲ್ಲಿ ನಾನು ನಾನು ನೋಡಿದ್ದೀನಿ ನಮ್ಮಲ್ಲಿ ತಲೆ ಓಡಿಸಿ ಕೆಲಸ ಮಾಡೋಕ್ಕೆ ಜನರ ಕೊರತೆಯೂ ಇಲ್ಲ ನಮ್ಮಲ್ಲಿ ಪ್ರಾಬ್ಲಮ್ ಏನು ಅಂದರೆ ನಾವೆಲ್ಲರೂ ನಮ್ಮನ್ನು ಬಿಟ್ಟು ನಾವು ಬೇರೆ ಚಿಂತೆ ಮಾಡ್ತಿಲ್ಲ ನಾವು ಯಾರೂ ಚಿಂತೆ ಮಾಡ್ತಿಲ್ಲ ಅದರ ಪರಿಣಾಮ ಸಮಾಜ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ಕಾಣುತ್ತೆ ಇವತ್ತು ಆ ಸೋಷಿಯಲ್ ಮೀಡಿಯಾನಲ್ಲಿ ಏನಪ್ಪಾ ಅಂತಂದ್ರೆ ಅವನು ಎಷ್ಟು ಕೋತಿ ಥರ ಆಡಿದ್ರೆ ಹೈಯೆಸ್ಟ್ ಜನ ನೋಡ್ತಾರೆ ಅಂತ ಅವನು ಟ್ರೈ ಮಾಡ್ತಾನೆ ಲೆಕ್ಕಾಕರಿಗೆ ಅವನು ಹೈಯೆಷ್ಟು ಕೋತಿ ಥರ ಆಡ್ಬೇಕು ಅವನು ಕೆಟ್ಟು ಕೆಟ್ಟದ್ದು ನಿನ್ನ ಮಾಡ್ಬೇಕು ಅದನ್ನ ನಾವು ನೋಡಬೇಕು ಒಂದು ಖ್ಯಾತ ಹೆಣ್ಣು ಮಗಳು ಫಿಲಮ್ ತಾರೆ ಆಕ್ಸಿಡೆಂಟಲ್ ಹೋಗ್ಬಿಟ್ಟಿದ ಆಕೆಯ ಮನೆಯ ಸುತ್ತಲೂ ದಿನ ಜಗಳ ನಡೀತಿದೆ ಅದಕ್ಕೆ ಆಕೆಯ ಮನೆಯ ಸುತ್ತಲೂ ಸಂಸ್ಕಾರ ಆಕೆಗೆ ಇದು ನಿಧನ ಆದಮೇಲೆ ಆಗಿರೋ ಕಾರ್ಯಗಳೆಲ್ಲ ಸರಿಯಾಗಿ ಆಗಿಲ್ಲ ಅಂದ್ಬಿಟ್ಟು ಭೂತಾ ಪಿಚಾಚಿ ತಿರುಗ್ತಾ ಇದೆಯಂತೆ ಅದಕ್ಕೆ ಅವ್ರ ಮನೆಯಲ್ಲಿ ಸಿಕ್ಕಾಪಟ್ಟು ಜಗಳ ಆಗ್ತಿದೆಯಂತೆ ಅದಕ್ಕೆ ಶಾಂತಿ ಆಗ್ಬೇಕು ಅಂತ ಇದು ಒಂದು ಕತೆ ಟಿ ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಚೆನ್ನಾಗಿ ಬಂದಿದೆ ಅವತ್ತಿನ ದಿನವೇ ನನ್ನಂತಹ ಮೂರ್ಖ ಇನ್ನೊಬ್ಬ ಇಲ್ಲ ನನ್ನ ಭ್ರಮೆ ನಾನು ಮಾತಾಡೋ ಟಿವಿಲಿ ಕೂತ್ರೆ ಜನ ಹಂಗೆ ಕುತ್ಕೊಂಡು ನೋಡ್ಬಿಡ್ತಾರೆ ಅಂತ ನನ್ನ ಭ್ರಮೆ ಯಾಕಂದ್ರೆ ನನ್ಗೆ ಹಂಗೆ ಹೇಳಿದ್ದಾರೆ ಸಾರ್ ಏನು ಸಾರ್ ಮಾತಾಡ್ತೀರಿ ಸಾರ್ ಏನು ಚೆನ್ನಾಗಿ ಹೇಳ್ತೀರಿ ಸರ್ ಏನು ಚೆನ್ನಾಗಿ ಲಾಸ್ಟಲ್ಲಿ ಹೇಳೋದೇನು ಗೊತ್ತೋ ಚೆನ್ನಾಗಿ ಬೈತೀರಿ ಬಿಡಿ ಸರ್ ಅಂತಾರೆ ಅಂತಾರೆ ನಾನೇನು ಅನ್ಕೊಂಡಿದ್ದೇನೆ ನನ್ನ ನೋಡ್ತಾರೆ ಅಂದ್ಕೊಂಡು ಈ ಕಾರ್ಯಕ್ರಮ ಆಗಿದ್ದ ನೆಕ್ಸ್ಟ್ ಕಾರ್ಯಕ್ರಮ ನಂದು ಎಸ್ ಎಲ್ ಸಿ ಮಕ್ಕಳು ನಾಳೆ ಎಕ್ಸಾಮ್ಗೆ ಹೋಗ್ತಾ ಇವೆ ಆ ಮಕ್ಕಳ ಜೊತೆ ಕೂತ್ಕೊಂಡು ಹೆಂಗೆ ನೀವು ಪ್ರೆಷರ್ಗೆ ಸಿಕ್ಕಾ ಎಕ್ಸಾಮ್ ಬರೀಬೇಕು ಅಂತ ಮಕ್ಕಳ ಜೊತೆ ಪ್ರೋಗ್ರಾಮ್ ಪ್ರೋಗ್ರಾಮ್ ಮುಗಿಸಿ ಆಚೆ ಬಂದರೆ ನನ್ನ ಮೊಬೈಲ್ಗೆ ಒಂದು ನಾಲ್ಕಾರ್ ಮೆಸೇಜು ಭಾಳ ಚೆನ್ನಾಗಿತ್ತು ರಂಗನಾಥ್ ಅಂತ ನಾನೇನು ಅನ್ಕೋಬೇಕು ಚೆನ್ನಾಗಿದೆ ಅನ್ಕೋಬೇಕು ವಾರ ಕಳೆದ ಮೇಲೆ ನಮ್ಮ ಟಿ ವಿನಲ್ಲಿ ಯಾವ್ಯಾವ ಕಾರ್ಯಕ್ರಮ ಯಶಸ್ ಜನ ನೋಡಿದ್ರು ಅನ್ನೋಕ್ಕೆ ರೇಟಿಂಗ್ ಅಂತ ಕೊಡ್ತಾರೆ ಅದನ್ನು ಬಂತದು ಅದು ಬಂದಾಗ ಅದೆಷ್ಟೋ ಪಾಯಿಂಟ್ಸ್ ತರ ಕೊಡ್ತಾರೆ ನಾನು ನಿಮ್ಗೆ ಜನರ ಎಷ್ಟು ಜನ ನೋಡಿದ್ದಾರೆ ಅನ್ನೋ ತರ ಕನ್ವರ್ಟ್ ಮಾಡಿ ಹೇಳ್ತೀನಿ ಅಷ್ಟೇ ಪರಿವರ್ತನೆ ಮಾಡಿ ನಮ್ದು ಎಸ್ ಎಲ್ ಸಿ ಕಾರ್ಯಕ್ರಮ ಸಾವಿರ ಜನ ನೋಡಿದ್ರೆ ಭೂತದ ಕಾರ್ಯಕ್ರಮನ ಹತ್ತು ಸಾವಿರ ಜನ ನೋಡಿದ್ರು ಎಲ್ಲಿಂದ ಬಂತಿದು ಸಮಾಜದಿಂದಾನೇ ಹಂಗಾಗಿ ಆಯ್ಕೆನ ನಾವು ಮಾಡ್ಕೋಬೇಕು ಏನು ಬೇಕು ಪುಕ್ಕಟ್ಟೆ ಸಣ್ಣ ಹಣಕಾಸು ಸಂಸ್ಥೆಯ ವ್ಯಕ್ತಿಗಳು ನಮ್ಮ ಊರಿಗೆ ಬಂದ್ಬಿಟ್ಟು ಮ್ಯೂಚ್ ಇದು ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲ ಕೊಡ್ತಿದ್ದಾನೆ ಅಂತಬಿಟ್ಟು ನಾನು ಕಂಡು ಕಂಡು ಕಡೆಯಲ್ಲ ಬಗದು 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 ಜೋಬಳಿಕಾಕೊಂಡು ಕೂತ್ಬಿಟ್ಟು ಆಮೇಲೆ ಲವಲವಲಬೋ ಅಂತಂದ್ರೆ ಯಾವನ್ ಕೆಳಗೆ ಬರ್ತಾನೆ ಆಯ್ಕೆ ಯಾರ ಕೈಯಲ್ಲಿದೆ ನಿಮ್ಮ ಕೈಯಲ್ಲಿದೆ ನೀವು ತಗೋಬಾರ್ದು ನಿಮಗೆ ಶಕ್ತಿ ಇಲ್ಲದೆ ಇದ್ದಾಗ ಮುಟ್ಟು ಅದನ್ನು ಸಿಂಪಲ್ಲು ನಮ್ಮ ಅಪ್ಪ ಅಮ್ಮ ಹೇಳಿದಂಗೆ ಹಾಸಿಗೆ ಚಾಚ್ದಷ್ಟು ಕಾಲು ಚಾಚು ಅಂತಂದಂಗೆ ಹಾಸಿಗೆ ದಷ್ಟು ಕಾಲು ಚಾಚು ಅಂದಂಗೆ ಚಾಚ್ಕೊಂಡು ಸುಮ್ಮನೆ ಇರಬೇಕು ತಗೊಂಡು ಅಂತ ಯಾವನ್ ಕೇಳ್ತಾನೆ ಅದಕ್ಕೋಗಿ ನಾನು ಸಾಯ್ತೀನಿ ಹುಟ್ಟಿರೋದು ಸಾಯಕ್ಕೆ ಯಾಕೆ ಸಾಯ್ಬೇಕು ನಾವು ಮುನಿ ಮುಖ್ಯಮಂತ್ರಿಗಳು ಅದಕ್ಕೆ ಕಾನೂನು ತರಬೇಕು ಅಂತಂದಾಗ ಅದರ ಚರ್ಚೆಗಳು ನಡೀತಿದ್ದಾಗ ನಾನು ಮಾತು ಕೇಳಿದೆ ಅವ್ರನ್ನ ಕಾಸು ಕೊಟ್ಟು ಅವ್ನು ಕೊಡಲ್ಲ ಅಂತಂದು ಪ್ರೊಟೆಕ್ಟ್ ಮಾಡೋಕ್ಕೆ ಕಾನೂನು ಯಾಕೆ ತರಬೇಕು ಅಂತ ಯಾರಿದ್ರದ್ದು ಆಯ್ಕೆ ಮಾಡ್ಕೋಬೇಕೀಗ ನಾವು ನಾವೇನ್ ಈ ಮಾಧ್ಯಮದಲ್ಲಿ ಮುಗ್ದ ರೈತನ ಆತ್ಮಹತ್ಯೆ ಮೈಕ್ರೋಫಿನಾನ್ಸ್ನವರ ಕಿರುಕೊಳಕ್ಕೆ ಆತ್ಮಹತ್ಯೆ ಅಂತ ಆಕಿ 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 ಬಹಳ ಜನಕ್ಕೆ ಇನ್ನಿಷ್ಟು ಶಾರತಗಳನ್ನು ಮಾಡಿಬಿಟ್ಟಿರ್ತೀವಿ ಬೇಕಾರೆ ಹಾಗಾಗಿ ಮಾಧ್ಯಮಗಳು ಅಂದ ತಕ್ಷಣ ನಾವು ಮೇಲಿಂದ ಇಳಿದು ಬಂದಿಲ್ಲ ನಾವು ಹೇಳಿದ್ದೆಲ್ಲ ಸತ್ಯ ಅನ್ನೂ ಅಲ್ಲ ಅಥವಾ ನಾವು ಹೇಳೋದೆಲ್ಲ ಸುಳ್ಳು ಅಂತನೂ ಅಲ್ಲ ಅದು ಸತ್ಯ ಅನ್ನೋ ಸುಳ್ಳು ಅನ್ನೋ ಆಯ್ಕೆ ಮತ್ತೆ ಸ್ವಂತ ಬುದ್ಧಿ ನಮ್ಮ ಕೈಯಲ್ಲಿ ಇರಬೇಕು ಇನ್ಯಾವನೋ ಹೇಳಿದ್ದನ್ನು ಕೇಳ್ಕೊಂಡು ಕೂತ್ಕೊಳಕಲ್ಲ ಈಗ ಅವ್ರು ಹೇಳಿದ್ರಲ್ಲ ವಾಟ್ಸಪ್ಪಲ್ಲಿ ಬಂದ ತಕ್ಷಣ ನಂಬ್ಕೋತಾರೆ ಅಂತ ಈಗ ಏನು ಬಿಡ ಈಗ ಸುಮ್ಮನೆ ನಾನು ಇಲ್ಲಿ ನಿಂತಿದ್ದೀನಿ ಅಲ್ಲ ಒಂದು ಎರಡು ನಿಮಿಷ ಸ್ವಲ್ಪ ಯಾಕೋ ಸುಸ್ತಾಗ್ತಿದೆ ಅಂತನ್ಬಿಟ್ಟು ಒಂಚೂರು ನೀರು ಬಿಟ್ಟು ಅಲ್ಲೊಂದು ಕುರ್ಚೀಲಿ ಹೋಗ್ಬಿಟ್ಟು ಒಂದು ಎರಡು ನಿಮಿಷ ಸ್ವಲ್ಪ ಹೆಂಗೆ ಕೂತ್ಬಿಟ್ಟು ಬಂದೆ ಅಂತ ಇಟ್ಕೊಳ್ಳಿ ಮುಗೀತಂತೆ ರಂಗನಾಥ್ ಕತೆ ಮುಗೀತು ಹಾಂ ಹಂಗಂದ್ಬಿಟ್ಟು ಒಬ್ಬ ಇನ್ಯಾವನು ಆಗ್ತಾನೆ ಅದನ್ನು ಊರಲ್ಲ ನಂಬ್ಕೊಂಡು ನನಗೆ ಫೋನ್ ಮಾಡಿ ನನಗೆ ಹೋಗೋದು ಬೇಡ ಅನ್ಸಿದ್ರು ನೀನು ಹೋಗಪ್ಪ ಅನ್ನೋ ಸ್ಟೇಜಿಗೆ ತಂದಿಟ್ಬಿಡ್ತಾನೆ ನನ್ನನ್ನು ಇದು ನಮ್ಮ ಹಣೆ ಬರಹ ಈ ಪರಿಸ್ಥಿತಿಗೆ ಇವತ್ತು ಒಂದು ಮಾತನ್ನ ಹೇಳಿ ನಿಮಗೆ ನಾನು ನನ್ನ ಮಾಧ್ಯಮದ ವಿಚಾರ ಮುಗಿಸ್ತೀನಿ ನಾವೆಲ್ಲ ಕಷ್ಟಪಟ್ಟ ಮೇಲೆ ಬಂದಿದ್ದೀವಿ ನಮ್ಮ ನಮ್ಮ ಲೆವೆಲಲ್ಲಿ ನಾವು ಏನು ಬೇಕಾರೂ ಆಗಿರಲಿ ದುಡ್ಡಲ್ಲ ದುಡ್ಡು ಬಿಟ್ಟ ಹಾಳಾಗಲಿ ಅದು ದುಡ್ಡು ಒಂದೇ ಅಲ್ಲ ನಾನು ಮಾತಾಡೋದು ಜೀವನದಲ್ಲಿ ನಾವು ಮೇಲೆ ಬಂದಿದ್ದೀವಿ ತಂದೆ ಆಗೋ ತಾಯಿ ಆಗೋ ನಾವು ಕರ್ ನಾವು ನಾವು ಪಾಲಿಸಬೇಕಾದಂಥ ಎಲ್ಲ ಕರ್ತವ್ಯಗಳನ್ನು ನಿಭಾಯಿಸಿರ್ತೀವಿ ತಾಯಿ ತಂದೆ ಆಗಿ ಮಕ್ಕಳಿಗೆ ಮದುವೆ ಮಾಡಿರ್ತೀವಿ ಇರೋ ಸಣ್ಣ ಪುಟ್ಟ ಆಸ್ತಿಗಳನ್ನು ಕಾಪಾಡಿಕೊಂಡಿರ್ತೀವಿ ಆ ಆಸ್ತಿಗಳನ್ನು ನಮ್ಮ ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಬಿಟ್ಕೊಟ್ಟು ಹೋಗೋದಕ್ಕೆ ಸಹ ವ್ಯವಸ್ಥೆ ಮಾಡಿಟ್ಟಿರ್ತೀವಿ ನಮ್ಮ ಆರೋಗ್ಯ ಕಾಪಾಡಿಕೊಂಡಿರ್ತೀವಿ ಅತ್ತೆ ಮಾವನ ಜೊತೆ ಚೆನ್ನಾಗಿದ್ದು ಅವರು ನೋಡ್ಕೊಂಡಿರ್ತೀವಿ ಎಲ್ಲ ಮಾಡಿರ್ತೀವಿ ನಮ್ಮ ಕರ್ತವ್ಯಗಳನ್ನು ಪೂರೈಸಿದ್ದೀವಿ ಇದಿಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ ವಿಚಾರದಲ್ಲಿ ಈ ವಾಟ್ಸ್ಆಪ್ ಅಲ್ಲಿ ಬುರುಡೆ ಬಿಡೋ ಒಬ್ಬ ಗಿರಾಕಿ ನಿಮ್ಗೆ ಒಂದು ದಿನ ಬಂದು ಹೆಲ್ಪ್ ಮಾಡಿದಾನಾ ಯಾರೋ ಒಬ್ರು ಕೈ ಎತ್ತು ಬಿಡಿ ನೋಡ್ಬಿಡ್ತೀನಿ ನಾನೀಗ ನಾವು ಕಷ್ಟಪಟ್ಟು ಬೆವರು ಸುರಿಸಿ ಐದು ಕೋಟಿ ದುಡ್ಡಾರು ಮಾಡಿರಲಿ ಇಪ್ಪತ್ತಾರು ಕೋಟಿ ದುಡ್ಡಾರು ಮಾಡಿರಲಿ ಐದು ಐದು ಲಕ್ಷ ರೂಪಾಯಿ ದುಡ್ಡಾರು ಮಾಡಿರಲಿ ನಾವು ಇಷ್ಟೆಲ್ಲ ಕಷ್ಟಪಟ್ಟು ದುರದ ಮೇಲೆ ಬಂದಿದೀವಲ್ಲ ನಮ್ಮ ಈ ಕಷ್ಟದಲ್ಲಿ ಈ ಅಲ್ಲಿ ನಮಗೆ ನಮಗೆ ಅಡ್ವೈಸ್ ಮಾಡಿ ಪುಕ್ಕಟ್ಟೆ ಗಿರಾಕಿಗಳು ಹಾಕ್ತಾರಲ್ಲ ಯಾವನಾರು ಒಬ್ಬ ಬಂದು ದಿನ ನಮ್ಗೆ ಹೆಲ್ಪ್ ಮಾಡಿದಾನ ಇಲ್ಲ ಆದರೆ ಅವನು ಹೇಳಿದ್ದನ್ನು ಕೇಳೋ ಅಂತಹ ಮೂರ್ಖ ತರ ಆಡ್ತೀವಿ ನಾವು ನಾವು ಯಾಕ್ರಿ ನಮ್ಮ ಜೀವನದಲ್ಲಿ ನಮ್ಗೆ ಹೆಲ್ಪ್ ಮಾಡದೇ ಇದ್ದೋ ಅವ್ನ ಮಾತನ್ನು ಕೇಳಬೇಕು ಅನ್ನೋ ತೀರ್ಮಾನಕ್ಕೆ ನೀವು ಇನ್ನೂ ಬಂದಿಲ್ವಲ್ಲ ಅವನು ಯಾವನೋ ಥರ್ಡ್ ಪಾರ್ಟಿ ಹೇಳೋದನ್ನು ಏನಕ್ಕೆ ಕೇಳಬೇಕು ನಾವು ಅದಕ್ಕೆ ನಂದೊಂದು ನಿರ್ಧಾರ ಇದೆ ನಾನು ಅದಕ್ಕೆ ಇಟ್ಕೊಂಡಿಲ್ಲ ಆದ್ಮೆಲ್ಲ ನನ್ನ ಜೀವನದಲ್ಲಿ ನನ್ನ ಕಷ್ಟ ಕಾಲಕ್ಕೆ ಯಾವನು ನನ್ನ ಜೊತೆ ಸಹಾಯಕ್ಕೆ ಬಂದಿಲ್ಲವೋ ಅವನು ಹೇಳಿದ್ನೆಲ್ಲ ನಾನು ಕೇಳಲ್ಲ ಯಾರು ನನಗೆ ಬಂದಿದ್ದಾರೋ ಅದನ್ನು ಒಂದ್ಸರಿ ನೋಡ್ತೀನಿ ಮಾಧ್ಯಮ ನಾವು ಅಂದ್ಕೊಂಡಂಗೆ ಇರಲ್ಲ ಮುಂದಕ್ಕೆ ಗೊತ್ತಿಲ್ಲ ಮೋಸ್ಟ್ಲಿ ಟಿವಿನೂ ಇರುತ್ತೋ ಇವ ನಂಗೆ ಗೊತ್ತಿಲ್ಲ ಹೆಂಗಿರುತ್ತೋ ಟಿ ವಿ ಇದ್ರೂ ಯಾವ ರೂಪದಲ್ಲಿ ಇರುತ್ತೋ ಗೊತ್ತಿಲ್ಲ ಯಾಕಂದರೆ ಈಗಲೇನೆ ಟಿ ವಿ ನೀವು ಎಲ್ಲ ಮೊಬೈಲಲ್ಲಿ ನೋಡಕ್ಕೆ ಶುರು ಮಾಡಿಬಿಟ್ಟಿದ್ದೀರಿ ನೆಕ್ಸ್ಟ್ ಮೋಸ್ಟ್ಲಿ ನನಗೇನು ಡೌಟ್ ಇದೆ ಅಂದರೆ ಕಣ್ಣಿಗೆ ಎಲ್ಲರಿಗೂ ಮಕ್ಕಳಾಗ್ತಿದ್ದಂಗೆ ಒಂದು ಲೆನ್ಸ್ ಗಿನ್ಸ್ ಹಾಕ್ಬಿಡ್ತಾರ ಅಂತ ನನಗೊಂದು ಡೌಟ್ ಇದೆ ಹಾ ಯಾಕೆ ಡೌಟಾ ನಿಮ್ಗೆಲ್ಲರಿಗೂ ಹಾಕ್ತಾರೆ ಮೋಸ್ಟ್ಲಿ ಈಗ ತಲೆಗೇನೆ ಒಂದು ಚಿಪ್ಪನ್ನು ಹಾಕೋಣ ಅಂತ ಟ್ರೈ ಮಾಡ್ತಿದ್ದಾರೆ ಅದು ಹಾಕ್ಬಿಟ್ರೆ ಈ ಕೈಗೆ ಇಲ್ಲಿಗೊಂದು ಹಾಕ್ಬಿಡೋದು ಈಗ ನೀವು ಆಧಾರ್ ಕಾರ್ಡ್ ಎಲ್ಲ ಇಟ್ಕೊಂಡಿದ್ದೀರಲ್ವಾ ಅವನು ಮಾತಾಡ್ತಾರೆ ಆಧಾರ್ ಕಾರ್ಡ್ ತೋರಿಸು ಆಧಾರ್ ಕಾರ್ಡ್ ತೋರಿಸು ಅಂತಾನೆ ಅದಕ್ಕೆ ಆಶ್ಚರಿ ಅಂತ ತೋರಿಸೋದು ಅದನ್ನ ಜೀವನದಲ್ಲಿ ಕೈ ಒಂದ್ಸರಿ ಅನ್ನೋದು ನೋಡ್ಕೊಳ್ಳಿ ಆಧಾರ್ ಕಾರ್ಡ್ ಅಂತ ಆಧಾರ್ ರೆಕಾರ್ಡ್ ಮಾಡ್ಕೊಳತ್ತೆ ಕೈಗೆ ಚಿಪ್ ಹಾಕೋದು ಹಿಂಗಾಗಿ ಏನೇನು ಬರುತ್ತೋ ಯಾವನೂ ಗೊತ್ತು ಫಹಿನಲ್ಲಿ ಮನುಷ್ಯರು ಅನ್ನಿಸ್ಕೊಳಕ್ಕೆ ಯೋಗ್ಯತೆ ಇಲ್ಲದೆ ಇರೋ ಅಂತಹದ್ದು ನಮ್ಮ ಮೈ ಮೇಲೆ ಹಾಕ್ಬಿಡ್ತಾರೆ ಅನ್ಸುತ್ತೆ ಆದ್ರೆ ನಮ್ಮನ್ನು ಕಾಪಾಡೋದು ಒಂದೇ ನೆನಪಿಟ್ಕೊಳ್ಳಿ ಮನುಷ್ಯನ್ ಬದಲಾಯಿಸಕ್ಕಾಗಲ್ಲ ಯಾಕಂದ್ರೆ ಅವನ ಸಂಸ್ಕೃತಿಯನ್ನ ಮೆಷಿನ್ ಕಲಿಯಕ್ಕಾಗಲ್ಲ ಹಂಗಾಗಿ ನಮ್ಮ ಬುದ್ಧಿ ನಾವು ಕಂಟ್ರೋಲ್ ಇಟ್ಕೊಂಡ್ರೆ ಯಾವ ಮಾಧ್ಯಮನೂ ಇನ್ನೂ ಮಾಡಕ್ಕಾಗಲ್ಲ ಅವ್ರು ಹೇಳಿದ ಮಾಧ್ಯಮಾನು ಸೇರಿ ನಮ್ಮ ಟಿವಿನೂ ಸೇರಿ ನಾ ಹೇಳ್ತಿರೋದು ಸಾಕ ಇನ್ನು ಬೇಕಾ ಏಯ್ ಸು ಜೋರಾಗಿ ನಾನು ಕರೆಕ್ಟಾಗಿ ಹಾಂ ಅಷ್ಟೆಲ್ಲ ಶುರುಲೇ ಒಗಳಿದೀನಿ ಒಳ್ಳೆಯವರು ತುಂಬ ಹೊತ್ತು ಕೂತಿದ್ದೀರಿ ಪಾಪ ಅಂತ ಅಷ್ಟಾರು ಕರುಣೆ ಬರುವ ನನ್ನ ಮೇಲೆ ಹಾಂ ನಿಜವಾಗ್ಲು ಹೇಳ್ತೀನಿ ಯಾರ ಕಾರ್ಯಕ್ರಮದಲ್ಲೂ ಈ ಥರ ಕೂರಲ್ಲ ಈಗ ಅವ್ರದ್ದು ಸಂದೇಶ ಆಗೋವರೆಗೂ ನೀವು ಕೂತಿರ್ತೀರಿ ಅಂತ ನನಗೆ ಗೊತ್ತಿದೆ ನಾನು ಅದನ್ನು ಮರ್ತಿಲ್ಲ ಯಾರ ಕಾರ್ಯಕ್ರಮದಲ್ಲೂ ಕೂರಲ್ಲ ಇವತ್ತಿನ ದಿನ ಬಹಳ ಕಷ್ಟ ಜನರನ್ನು ಕೂರಿಸ್ಕೊಳ್ಳೋದು ವಿಪರೀತ ಕಷ್ಟ ಅದರಲ್ಲಿ ನೀವು ಬಂದು ಕೂತಿದ್ದೀರಿ ಅಂತಂದ್ರೆ ಇಲ್ಲ ನೀವು ತುಂಬ ಒಳ್ಳೆಯವರು ಇಲ್ದಿದ್ರೆ ನೀವು ತುಂಬ ಪೆದ್ರು ಎರಡರಲ್ಲಿ ಒಂದು ಅಂತ ಗೊತ್ತಿಲ್ಲ ಮಾಧ್ಯಮಗಳು ಪಾತ್ರವನ್ನು ಪಾತ್ರವನ್ನು ನೀವು ನಿರ್ವಹಿಸೋದಕ್ಕೆ ನಾನು ಕೇಳ್ತಾ ಇದ್ರಿ ನಾನು ಮಾಧ್ಯಮವನ್ನು ನೋಡಿರೋ ದೃಷ್ಟಿಕೋನ ಹೀಗೆ ಹೇಳ್ಬಿಟ್ಟು ಮುಗಿಸ್ತೀನಿ ಕೆಲವು ಉದ್ಯೋಗಗಳು ಮಗದೊಮ್ಮೆ ಹೇಳ್ತೀನಿ ಕೇಳಿಸ್ಕೊಳ್ಳಿ ಕೆಲವು ಉದ್ಯೋಗಗಳು ಅದು ಗುರುಸ್ಥಾನದಲ್ಲಿರುವವರಿರಬಹುದು ಇರಬಹುದು ನಮ್ಮ ನಾಳದಕ್ಕೆ ಅಂತ ಆಯ್ಕೆಯಾಗಿ ಹೋಗಿ ಅಧಿಕಾರವನ್ನು ಹಿಡ್ಕೊಂಡಿರುವಂಥ ರಾಜಕಾರಣಿಗಳಿರಬಹುದು ಅಥವಾ ನಮ್ಮ ಮನಸ್ಸಿನ ಮೇಲೆ ತೀವ್ರವಾದ ಪರಿಣಾಮವನ್ನು ತಮ್ಮ ನಟನೆಗಳ ಮೂಲಕ ಮಾಡುವಂತಹ ಚಲನಚಿತ್ರದವರು ಇರಬಹುದು ಅಥವಾ ಮಾಧ್ಯಮ ಲೋಕದಲ್ಲಿರಬಹುದು ಅಥವಾ ಎಲ್ಲ ಅಧಿಕಾರವನ್ನು ಅವ್ರು ಕೇಳದಿದ್ರು ಅವ್ರ ಕೈಗೆ ಕೊರೋಂತಹ ಈ ಅಧಿಕಾರಿಗಳಿರಬಹುದು ಇವರೆಲ್ಲರಿಗೂ ಜೀವನದಲ್ಲಿ ಒಂದು ಗೊತ್ತಿರಬೇಕು ಇದು ಯಾವುದು ನನ್ನ ಆಸ್ತಿ ಅಲ್ಲ ಅಂತ ಇದೆಲ್ಲ ದೇವರು ನಿಶ್ಚಿತ ರೂಪದಲ್ಲಿ ಅದನ್ನು ಆಯ್ಕೆ ಮಾಡಿಕೊಟ್ಟಿರುತ್ತಾನೆ ನೂರ ಮೂವತ್ತು ಕೋಟಿ ಜನ ಇರುವಂತಹ ಭಾರತ ದೇಶದಲ್ಲಿ ಯಾಕೆ ಒಂದು ಇಪ್ಪತ್ತೈದು ಕೋಟಿ ಜನನ್ನ ಸ್ವಾಮೀಜಿ ಮಾಡ್ಲಿಲ್ಲ ಯಾಕೊಂದು ಇಪ್ಪತ್ತೈದು ಕೋಟಿ ಜನನ್ನ ಆಫೀಸರ್ ಮಾಡ್ಲಿಲ್ಲ ಐ ಪಿ ಎಸ್ ಕೆ ಎಸ್ ಯಾಕೊಂದು ಇಪ್ಪತ್ತೈದು ಕೋಟಿ ಜನನ ಪತ್ರಕರ್ತರು ಮಾಡ್ಲಿಲ್ಲ ಯಾಕೊಂದು ಇಪ್ಪತ್ತೈದು ಕೋಟಿ ಜನನ ಮಂತ್ರಿಗಳು ಮತ್ತು ರಾಜಕಾರಣಿ ಮಾಡ್ಲಿಲ್ಲ ಎಲ್ಲ ಮಾಡ್ಬಿಟ್ಟಿದ್ರೆ ನೂರ್ ಮೂವತ್ತು ಕೋಟಿ ಜನನು ನೆಮ್ಮದಿಯಾಗಿರ್ಬೋದಿತ್ತಲ್ಲಪ್ಪ ದೇವರು ಪಕ್ಷಪಾತಿ ನಾವು ಪಕ್ಷಪಾತಿ ಅಲ್ಲ ಅಂತ ಅಂತನ್ಕೊಂಬಿಟ್ಟಿದೀವಿ ಬಟ್ ಪಕ್ಷಪಾತಿ ಅವನು ಪಕ್ಷಪಾತಿ ಅಲ್ಲದಿದ್ರೆ ನೂರ ಮೂವತ್ತು ಕೋಟಿ ಜನಕ್ಕೂ ಯಾಕಪ್ಪ ಅವನೊಂದು ಸಾವಿರ ಕೋಟಿ ಕೊಡಲಿಲ್ಲ ಕೊಡ್ಬೇಕಿತ್ತು ತಾನೇ ಅವನು ಕೊಟ್ಟಿಲ್ಲ ಆದರೆ ಮೇಲ್ನೋಟಕ್ಕೆ ಅವನು ಪಕ್ಷಪಾತಿ ಥರ ನನಗೆ ಕಾಣಿಸಿದ್ರು ಅವನು ಬಹಳ ಬುದ್ಧಿವಂತ ನಾನು ತುಂಬ ಬ್ಯುಸಿ ಇರ್ತೀನಿ ಎಲ್ಲಾರ ಕೆಲಸನೂ ನನ್ನ ಕೈ ಮಾಡ್ಲಿಕ್ಕೆ ಆಗತ್ತೋ ಇಲ್ವೋ ಗೊತ್ತಿಲ್ಲ ಆದರೆ ನನ್ನನ್ನು ನಂಬಿರೋರನ್ನ ಕೈ ಬಿಡೋಕ್ಕಾಗಲ್ಲ ಅಂತ ಹೇಳಿ ಈ ರಾಜಕಾರಣಿಗಳು ಗುರುಸ್ಥಾನದಲ್ಲಿರುವವರು ಅಧಿಕಾರಿಗಳು ಪತ್ರಕರ್ತರವ್ರಿಗೆ ಅಧಿಕಾರ ಕೊಟ್ಟು ಎಲ್ಲರನ್ನೂ ಮಾಡಿ ಅವರ ಏಜೆಂಟ್ ಅವನ ಏಜೆಂಟರಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಈ ಏಜೆಂಟ್ರ ಕೆಲಸ ಏನಪ್ಪ ಅಂತಂದ್ರೆ ಆ ಅಧಿಕಾರವನ್ನು ನನ್ನದು ಅಂತ ಅಂದ್ಕೊಳ್ಳೋ ಬದಲು ಅವನು ಕೊಟ್ಟಿರೋ ಅಧಿಕಾರ ಇದು ನನ್ನ ಕೈಲಾಗಿದ್ದು ನಾಲ್ಕು ಜನಕ್ಕೆ ಸಹಾಯ ಮಾಡೋಣ ಸಾಕು ಅಂತ ಮಾಡಬೇಕಾದ ಮನೋಸ್ತುತಿಯನ್ನ ಅವನು ಬೆಳೆಸ್ಕೋಬೇಕು ಅನ್ನೋದು ಆ ದೇವರ ನಿರೀಕ್ಷೆ ಅದಕ್ಕೆ ನಾನು ಎಲ್ಲರ ಪ್ರಶ್ನೆ ಕೇಳ್ತೀನಿ ಈ ದೇಶದಲ್ಲಿ ಎರಡಕ್ಕೆ ಕಷ್ಟ ಬರಲು ಬಂತೆ ಏನು ಗೊತ್ತಾ ಒಂದು ಈ ಔಷಧಿ ಮಾರಾಟ ಮಾಡೋರಿಗೆ ಎಂದೆಂದಿಗೂ ಕಷ್ಟ ಬರಲು ಬಂತೆ ಯಾಕಂದ್ರೆ ರೋಗ ಜನರು ಹೋಗೋದೇ ಇಲ್ಲ ತಗೋತಾನೆ ಇರ್ತೀವಿ ಎರಡನೇದು ದೇವರಿಗೆ ತೊಂದರೆ ಬರಲ್ವಂತೆ ಎಲ್ಲ ಚೆನ್ನಾಗ್ ಆದ್ರೆ ಮನೇಲಿ ಪಕ್ಕದ ಮನೆಯವರು ಬಂದು ಹೇಳ್ತಾರೆ ನೋಡ್ರಿ ಎಲ್ಲ ಚೆನ್ನಾಗ್ ಆಗ್ತಿದೆ ರೀ ಇತ್ತೀಚೆಗೆ ಹಾಕೋ ಅದಕ್ಕೆ ಒಂದು ಸತ್ನಾಯಣ ಪೂಜೆ ಇಟ್ಕೊಂಡಿದ್ದೀನಿ ನಾಳೆ ಬನ್ರಿ ಅಂತಾರೆ ಇನ್ನೊಂದು ಹತ್ತು ಆರು ತಿಂಗಳು ಬಿಟ್ಕೊಂಡು ಬರ್ತಾ ಹೇಳ್ತಾರೆ ನೋಡ್ರಿ ಏನು ಮಾಡಿದ್ರು ಯಾವುದು ಸರಿ ಹೋಗ್ತಿಲ್ರಿ ಅದಕ್ಕೆ ಯಾರೋ ಹೇಳಿದ್ದಾರೆ ಒಂದು ಸತ್ನಾರಾಯಣ ಪೂಜೆ ಮಾಡಿ ಎಲ್ಲ ಸರಿ ಹೋಗತ್ತೆ ಅಂತ ಹೇಳಿದ್ದಾರೆ ಐದರ ಮೇ ಗಾಡಿ ಬೆನಿಫಿಟೆಡ್ ಎರಡು ಕಡೆಯಿಂದ ದೇವರು ಬೆನಿಫಿಟೆಡ್ ಹಾಗಾಗಿ ಎಲ್ಲವನ್ನ ದೇವರ ಮೇಲೆ ಹಾಕುವ ನಾವು ಆ ದೇವರು ಕೊಟ್ಟಿರುವ ಅಧಿಕಾರವನ್ನು ವಾಪಸ್ ಜನಕ್ಕೆ ವಿನಿಯೋಗಿಸಬೇಕು ಎಂಬುದನ್ನು ಅರ್ಥ ಮಾಡ್ಕೊಳ್ಳದೆ ಇದ್ರೆ ನಾವು ಯಾವ ಊರು ದೇವರು ಭಕ್ತರಾಗ್ತೀವಿ ಯಾವ ಊರು ದೇವರು ಭಕ್ತರಾಗ್ತೀವಿ ನಾವು ನಾನು ನನ್ನ ಉದ್ಯೋಗದಲ್ಲಿ ಅದನ್ನೊಂದನ್ನೇ ತಿಳ್ಕೊಂಡು ಕೆಲಸ ಮಾಡ್ತಿದ್ದೀನಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ತೀನಿ ನಾನು ಮಾಡಲ್ಲ ಅಂತ ಹೇಳಲ್ಲ ಮಾಡ್ತೀನಿ ಆದರೆ ಮಾಡಿದ ಮೇಲೆ ನನಗೆ ಸಾಕು ಅನ್ನಿಸಿದ ಮೇಲೆ ನಿಲ್ಲಿಸ್ತೀನಿ ನಂತರ ನನ್ನ ಕೈಲಿರೋ ಎಲ್ಲ ಶಕ್ತಿಯನ್ನು ನನ್ನ ಕೈಲಾಗಿದ್ದು ಎಷ್ಟು ಜನಕ್ಕೂ ಅಷ್ಟು ಜನಕ್ಕೆ ಇವತ್ತು ನೂರಾರು ಮಕ್ಕಳು ಓದ್ತೀವಿ ನಮ್ಮ ಟ್ರಸ್ಟ್ ಅಲ್ಲಿ ನನಗೆ ಗೊತ್ತಿದೆ ಆದರೆ ಅವುಗಳನ್ನು ಓದಿಸ್ತೀವಿ ಅಥವಾ ನಮ್ಮ ಆಗಿದ್ದ ಕೆಲಸ ನಾವು ಮಾಡ್ತೀವಿ ಅದು ನನ್ನ ಉದ್ಯೋಗ ನಿರೀಕ್ಷೆ ಮಾಡುತ್ತಿರುವ ಜವಾಬ್ದಾರಿ ನಾನು ಮಾಡ್ತಿರೋ ಸೇವೆ ಅಲ್ಲ ಬಹಳ ಜನ ಸೇವೆ ನಮ್ಮನ್ನ ನಮ್ಮ ನಮ್ಮಿಂದ ಆಯ್ಕೆ ಆಗೋಗಿರೋ ರಾಜಕಾರಣಿಗಳು ಇವರಿಗೋಸ್ಕರ ಇವರು ಸೇವೆ ಮಾಡಿ ಏನು ಇವ್ರನ್ನ ಕರೆದಿದ್ವಿ ನಾವು ಬಾಯ್ಲಿ ಸೇವೆ ಮಾಡುವಂಥ ಯಾರನ್ನೂ ಕರೆದಿರಲಿಲ್ಲ ಅವರೇ ಬಂದ್ಬಿಡ್ತಾರೆ ಅವರೇ ಓಟ್ ಹಾಕಿಸ್ಕೊಂಡ್ಬಿಡ್ತಾರೆ ಅವರು ಆಮೇಲೆ ಅಧಿಕಾರ ಹಿಡ್ಕೊಂಡ್ಬಿಡ್ತಾರೆ ಆಮೇಲೆ ನಮ್ಮ ಸೇವೆ ಮಾಡಿದ್ವಿ ಅಂತ ಹೇಳ್ತಾರೆ ಹೆಂಗಪ್ಪ ಅದು ಹಾಗಾಗಿ ಇದು ಯಾವುದು ಸೇವೆ ಅಲ್ಲ ಇದು ನಮ್ಮ ಜವಾಬ್ದಾರಿ ಅಂತ ಅನ್ಕೋಬೇಕು ಅನ್ನೋದಷ್ಟೇ ನನ್ನ ಆಸೆ ಅನ್ಕೊಂಡವರು ಮನುಷ್ಯರಾಗಿರ್ತಾರೆ ಅನ್ಕೊಳ್ಳದೆ ಇದ್ದವರು ಅವರ ಅರಿವಿಲ್ಲದೆ ರಾಕ್ಷಸರಾಗ್ತಾರೆ ಅವ್ರ ಅರಿವಾಗಲ್ಲ ಅವ್ರಿಗೆ ಒಂದು ದಿನ ಅರಿವಾಗತ್ತೆ ಅದಾಗಲಿ ಅವತ್ತು ನೋಡ್ಕೊಳ್ಳೋಣ ಅವತ್ತು ರಾಕ್ಷಸರಾಗ್ತಾರೆ ಅಷ್ಟೇ ಈ ರೀತಿಯ ಕಥೆಗಳನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಂತಹ ಇಂತಹ ಒಂದು ವ್ಯವಸ್ಥೆಯನ್ನು ಮಾಡುವಂತಹ ತರಳಬಾಳು ಹುಣ್ಣಿಮೆ ಉತ್ಸವ ಏನಿದೆ ಅದಕ್ಕೆ ಅದು ಶ್ರೇಷ್ಠವಾಗಿದೆ ಇಲ್ಲಿ ಕರೆಸ್ಬಿಟ್ಟು ಬಾಂಬೆಯಿಂದನೋ ಡೆಲ್ಲಿಯಿಂದನೋ ಒಬ್ಬರು ನಾಡೋರ್ನ ಕರೆಸ್ಬಿಟ್ಟು ಆಡಿಸಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಎಷ್ಟು ಚೆನ್ನಾಗಿರ್ತಿತ್ತು ಯಾಕೆ ಚೆನ್ನಾಗಿರೋಲ್ಲ ಬುದೀ ನಾನು ಗ್ಯಾರಂಟಿ ಹೇಳ್ತೀನಿ ಇದಕ್ಕಿಂತ ಎರಡು ಪಟ್ಟು ಜನ ಸೇರ್ತಾರೆ ನಮಗೆ ಬೇಕಾಗಿಲ್ಲ ನಮಗೆ ಬೇಕಾಗಿಲ್ಲ ಒಂದು ಗದ್ದೆನಲ್ಲಿ ನಾವು ಎಷ್ಟು ಪಲ್ಲ ಬೆಳೆ ನಮ್ಮ ಭತ್ತ ಬೆಳೆದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಾವು ಒಂದು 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 ಎಕರೆಯಲ್ಲಿ ಗದ್ದೆಯಲ್ಲಿ ಎಷ್ಟು ಒಳ್ಳೆ ಭತ್ತ ಬೆಳೆದ್ವಿ ಅನ್ನೋದು ಇಂಪಾರ್ಟೆಂಟ್ ನಮಗೆ ಅದು ಇಂಪಾರ್ಟೆಂಟ್ ಹಾಗಾಗಿ ನೀವೆಲ್ಲ ಆ ಒಳ್ಳೆ ಭತ್ತಕ್ಕೆ ಸಮಾನವಾಗಿರೋರು ಹಂಗಾಗಿ ಒಂದು ದೊಡ್ಡ ನಮಸ್ಕಾರವನ್ನ ಮಾಡಿ ನಮ್ಮಂತವರ ಈ ಭಾಷಣಗಳನ್ನು ಕೇಳೋಂತಹ ಆ ಪೇಷನ್ಸ್ ತಾಳ್ಮೆ ನಾವು ಬೆಳೆಸ್ಕೊಂಡಿದ್ದ ಮೇಲೆ ನಿಮಗೊಂದು ನಮಸ್ಕಾರವನ್ನ ಮಾಡಿದ್ದೀನಿ ಮಾಡ್ತೀನಿ ಮತ್ತು ನನ್ನ ನಂಬಿಕೆಯಿಂದ ನಿಮ್ಮ ಮುಂದೆ ಹೇಳಿದ್ದೀನಿ ನನಗೆ ಯಾಕೆ ದೇವರು ಒಂದು ನಾಲ್ಕು ಇವತ್ತು ಯಾರಿಗೋ ನನ್ನ ಫೋನ್ ಮಾಡಿದ್ರೆ ಮಾಡ್ಕೊಡಲ್ಲ ಕೆಲಸ ಅಂತ ನನ್ಗೆ ಯಾರು ಹೇಳೋದೇ ಇಲ್ಲ ನನ್ ಬಹಳ ಬಹಳ ಇದರಿಂದ ಹೇಳ್ತೀನಿ ಇವತ್ತಿನವರೆಗೂ ನಾನು ದೂರವಾಣಿಯನ್ನ ಮಾಡಿದ್ರೆ ಯಾವ್ದಾರ ಆಫೀಸರ್ ಪಾಲಿಟಿಷಿಯನ್ ಯಾರು ಇರಲಿ ನನಗೆ ಮಾಡಲ್ಲ ಅಂತ ಹೇಳೇ ಇಲ್ಲ ಹೇಳೇ ಇಲ್ಲ ನನಗೆ ಹಾಗಾಗಿ ನನಗೆ ಆ ಶಕ್ತಿ ಯಾಕೆ ಬಂದಿದೆ ಅಂದ್ರೆ ನೀ ಮಾಡು ಅಂತ ಯಾರೋ ಹೇಳಿದಾರ ಹಾಗಾರ್ ನನಗೆ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ಅನ್ಕೋತೀನಿ ಅದರ ಮುಂದುವರಿದ ಭಾಗವೇ ಇವತ್ತಿನ ಈ ಭಾಷಣ ಅಂತಾನು ಅನ್ಕೊಂಡಿದ್ದೀನಿ ನಮ್ಮ ನಿಮ್ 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 ಕೈಯಲ್ಲಿ ಸಾಧ್ಯ ಅಂದ್ರೆ ಒಬ್ಬರು ನೀವು ಯಾರು ಒಬ್ರಿಗೆ ಹೆಲ್ಪ್ ಮಾಡಿ ಒಬ್ಬರು ಸಾಕು ಅಷ್ಟಾದರೆ ನೀವು ಹುಣ್ಣಿಮೆಗೆ ಬಂದಿದ್ದಕ್ಕೂ ಸಾರ್ಥಕ ನಮ್ಮ ನಾನು ಇಲ್ಲಿ ಬಂದು ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಇಲ್ಲಿಗೆ ಬರೋ ಪರಿಸ್ಥಿತಿನೇ ಇರಲಿಲ್ಲ ನಾನು ಇಲ್ಲಿ ಬರಬಾರ್ದಾಗಿತ್ತು ದೀರ್ಘ ಕಾಲದ ನಂತರ ನಾನು ಈ ಪ್ರಯಾಣವನ್ನು ಮಾಡಿದ್ದೀನಿ ನಾನು ಪ್ರಯಾಣ ಮಾಡೋಕೆ ಬಿಟ್ಟಿದ್ದೆ ಅನಿವಾರ್ಯ ಆರೋಗ್ಯ ಕಾರಣದಿಂದಾಗಿ ಆದರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನೋ ಹಠಕ್ಕೆ ಬಂದಿದ್ದೀನಿ ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದ ಸಾರ್ಥಕ ನೀವು ಹುಣ್ಣಿಮೆಗೆ ಬಂದಿದ್ದ ಸಾರ್ಥಕ ಒಬ್ಬರಿಗೆ ಒಬ್ಬರ ನೆರವು ನಮ್ಮ ಜೀವಿತ ಅವಧಿಯಲ್ಲಿ ಅನ್ನೋ ನಿರ್ಧಾರಕ್ಕೆ ಬಂದರೆ ಅದಕ್ಕಿಂತ ಅದ್ಭುತ ಇನ್ನೊಂದಿಲ್ಲ ಏನೋ ಒಂಥರ ಗುರುಗಳ ಟೈಪ್ ಸ್ವಾಮೀಜಿಗಳು ಮಾತಾಡ್ದಂಗೆ ಮಾತಾಡ್ಬಿಟ್ಟ ಇವತ್ತು ರಂಗನಾಥ್ ಅಂತ ಅನ್ಕೋಬೇಡಿ ಒಂಬತ್ತು ಗಂಟೆ ಟಿ ವಿನಲ್ಲಿ ಮಾತಾಡೋದು ಬೇರೆ ಇಲ್ಲಿ ಮಾತಾಡೋದು ಬೇರೆ ಎಲ್ಲದಕ್ಕೂ ಒಂದು ಸ್ಥಳ ಸಮಯ ಇರುತ್ತೆ ಆದರೆ ಆ ನಿಯಮವನ್ನು ನಾನು ಪರಿಪಾಲನೆ ಮಾಡಿದ್ದೀನಿ ಅಂತ ಭಾವಿಸ್ತೀನಿ ಗುರುಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತೀನಿ ನಿಮ್ಮೆಲ್ಲರಿಗೂ ಡಬ್ಬಲ್ ನಮಸ್ಕಾರವನ್ನು ಸಲ್ಲಿಸ್ತೀನಿ ಹೋಗ್ಬಿಟ್ಟು ಬರ್ತೀನಿ ನಮಸ್ಕಾರ